ನಮಸ್ಕಾರ. YouTube channel create ಮಾಡಿಕೊಂಡು ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದಿಸುವ ರಾಶಿ ನಕ್ಷತ್ರಗಳು, youtubers ರಾಶಿ ನಕ್ಷತ್ರಗಳು. ನೋಡಿ, ಈ ಫೇಸ್ಬುಕ್ಕಿಂದ ದುಡ್ಡು ಮಾಡ್ತಾರೆ, ಇನ್ಸ್ಟಾಗ್ರಾಮಿಂದ ದುಡ್ಡು ಮಾಡ್ತಾರೆ, ಯೂಟ್ಯೂಬಿಂದ ದುಡ್ಡು ಮಾಡ್ತಾರೆ, ಈ ಮೀಡಿಯಾದಿಂದ ದುಡ್ಡು, ಫಿಲ್ಮ್ ಲ್ಯಾಂಡಿಂದ ದುಡ್ಡು, ಟಿಕ್ ಟ್ಯಾಕಿಂದ ದುಡ್ಡು, ಶೇರ್ ಮಾರ್ಕೆಟಿಂದ ದುಡ್ಡು, ಮ್ಯೂಚುವಲ್ ಫಂಡಿಂದ ದುಡ್ಡು. ತಿಂಗಳಿಗೆ ಲಕ್ಷ ಲಕ್ಷ ಹಣ ಸಂಪಾದಿಸುವ ರಾಶಿ ನಕ್ಷತ್ರಗಳು ಯಾವುವಪ್ಪ ಅಂತಂದರೆ, ನೋಡ್ರಿ, ಈ ಜಾತಕದಲ್ಲಿ ಲಗ್ನದಿಂದ ಮೂರನೇ ಮನೆಯಲ್ಲಿ ರಾಹು ಇರಬೇಕು, ಒಂಬತ್ತನೇ ಮನೆಯಲ್ಲಿ ಕೇತು ಇರಬೇಕು. ನಂತರ ಈ ಯಾವುದೇ ರಾಶಿ ನಕ್ಷತ್ರ ಆಗಲಿ, ದಶಾಭುಕ್ತಿಗಳಲ್ಲಿ ಈ ಮೂರನೇ ಮನೆ, ಐದನೇ ಮನೆ, 10ನೇ ಮನೆ ಜೊತೆಗೆ ಎರಡನೇ ಮನೆ, 11ನೇ ಮನೆ ಬಂದಿದ್ದರೆ ಈ ಯೂಟ್ಯೂಬಿಂದ ತಿಂಗಳಿಗೆ ಲಕ್ಷ ಲಕ್ಷ ದುಡ್ಡು ಸಂಪಾದನೆ ಮಾಡ್ತಾರೆ. ಫೇಸ್ಬುಕ್ಕಿಂದ, ಇನ್ಸ್ಟಾಗ್ರಾಮಿಂದ, ಮೀಡಿಯಾ, ಟಿಕ್ ಟ್ಯಾಕ್, ಯೂಟ್ಯೂಬಲ್ಲಿ ಶಾರ್ಟ್ ವಿಡಿಯೋ ಮಾಡಿ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಾರೆ. ಶಾರ್ಟ್ ವೀಡಿಯೋಸ್, ಶೇರ್ ಮಾರ್ಕೆಟಿಂದ ದುಡ್ಡು, ಮ್ಯೂಚುವಲ್ ಫಂಡಿಂದ ದುಡ್ಡು. ನಮಸ್ಕಾರ.